ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದ ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ರವಿ ಮಾಳಿ ಅವರು ಮಾತನಾಡಿ, ಸದ್ಗುರು ಶಂಕರಾನಂದ ಶ್ರೀಗಳ ಆಶೀರ್ವಾದದಿಂದ ಈ ಶಿಕ್ಷಣ ಸಂಸ್ಥೆಯು ಬೆಳೆಯುತ್ತಿದೆ. ಈ ಶಿಕ್ಷಣ ಸಂಸ್ಥೆಯು ಒಳ್ಳೆಯ ರೀತಿಯಿಂದ ಬೆಳೆಯಲಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸಿದರು. ಬಳಿಕ ಹಿರಿಯ ನ್ಯಾಯವಾದಿಗಳಾದ ಭೀಮಗೌಡ ಪಾಟೀಲ್ ಮಾತನಾಡಿ, ಜೀವನದಲ್ಲಿ ವಿದ್ಯಾಭ್ಯಾಸವು ಅತ್ಯಂತ ಮುಖ್ಯವಾಗಿದೆ. ತಾಯಂದಿರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡಬೇಕು. ಹಳ್ಳಿಯಲ್ಲಿ ಓದುವ ಮಕ್ಕಳು ಇಂಗ್ಲಿಷ್ ಅಧ್ಯಯನದತ್ತ ಹೆಚ್ಚಿನ ಗಮನ ಹರಿಸಬೇಕು ಎಂದು ಹೇಳಿದರು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮಲ್ಗೌಡ ಪಾಟೀಲ್ ಮಾತನಾಡಿ, ಬಹಳಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಶಿಕ್ಷಣ ಪ್ರಾರಂಭಿಸಿದ್ದೇವೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದೇವೆ. ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಾರಂಭವಾಗಿ 29 ವರ್ಷಗಳು ಕಳೆದು ಹೋಗಿದ್ದೇವೆ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿ ಶಿಕ್ಷಣ ಸಂಸ್ಥೆಗೆ ಹೆಸರು ತಂದಿದ್ದಾರೆ ಎಂದರು. ಬಳಿಕ ಸಿಪಿಐ ವಿಶ್ವನಾಥ್ ಚೌಗ್ಲಾ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶ್ರೀ ಸದ್ಗುರು ಶಂಕರಾನಂದ ಶಿಕ್ಷಣ ಸಂಸ್ಥೆಯು ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ ಎಂದರು. ಬಳಿಕ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಾದರಪಡಿಸಿದರು. ಈ ಸಂದರ್ಭದಲ್ಲಿ ಕಾಕಾಸಾಹೇಬ್ ಮಾಳಿ, ಕಲ್ಲಪ್ಪ ಮಾಳಿ, ಅಜಿತ್ ಮುರ್ನಾಳೆ, ಶಶಿಕಲಾ ಮಲ್ಗೌಡ ಪಾಟೀಲ್, ರಾಮಗೌಡ ಪಾಟೀಲ್, ನಾಯಗೌಡ ಪಾಟೀಲ್, ಅಲಗೌಡ ಪಾಟೀಲ್, ಪ್ರಫುಲ್ ಶೆಡ್ಬಾಳೆ, ಜಿತೇಂದ್ರ ಗುರವ್, ಸಂತೋಷ್ ಗೋಕಾಕ್, ಭರ್ಮು ನೇಜ್ಕರ್, ನಾರಾಯಣ್ ಮಾಳಿ ಸೈನಿಕ್, ಭರಮಗೌಡ ಪಾಟೀಲ್ ಸೇರಿದಂತೆ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನನಗೆ ಇಲ್ಲಿ ಕರೆದು ಆಹ್ವಾನ ಮಾಡಿದ್ದಕ್ಕೆ ಹಾಗೂ ಕರೆದು ಸನ್ಮಾನ ಮಾಡಿದ್ದಕ್ಕೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಹಿರಿಯ ಮಾನ್ಯರಿಗೂ ಹಾಗೂ ತಮಗೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳು. ನಾನು ಒಂದು ಆಕ್ಚುಲಿ ಎಕ್ಸಾಮದಲ್ಲಿ ದೊಡ್ಡ ಫಂಕ್ಷನ್ ಇತ್ತು. ಆ ಫಂಕ್ಷನ್ ಬಂದೋಬಸ್ತಲ್ಲಿದ್ದೆ. ಬಟ್ ಇದನ್ನು ನೀವು ಇನ್ವೈಟ್ ಮಾಡಿದ್ದು ಬಂದಿದ್ದೀನಿ. ಮತ್ತೆ ಅಲ್ಲಿ ವಾಪಸ್ ಹೋಗ್ಬೇಕಾಗಿದೆ ನಾನು. ಒಂದೆರಡು ಮಾತಲ್ಲಿ ನಾನು ಸ್ಕೂಲ್ ಮಕ್ಕಳನ್ನ ಉದ್ದೇಶಿಸಿ ಸಪ್ರೇಟ್ ಆಗಿ ಮಾತಾಡ್ತೀನಿ. That is better. ಎಲ್ಲ ಏನು ಇಂಟ್ರೆಸ್ಟ್ ಐತೆ ಅಂತಂದ್ರೆ ಫಂಕ್ಷನ್ ನೋಡೋದು ಇಂಟ್ರೆಸ್ಟ್ ಐತಿ. ನನ್ನ ಮಾತು ನೀವು ಯಾರು ಯಾರು ಕೇಳಂಗಿಲ್ಲ ಅಂದಲ್ಲ, ಯಾರು ಕೇಳಂಗಿಲ್ಲ. ನಾ ಎಷ್ಟು ಹೇಳಿದ್ರು ಅದು ಅದೇ ಅಂತಾರ, ಬಂಡೆಗಲ್ ಮೇಲೆ ನೀರು ಸುರಿದಂಗಾಗತ್ತೆ. ಮಕ್ಕಳನ್ನಷ್ಟೇ ಉದ್ದೇಶಿಸಿ, ಎಸ್ಪೆಷಲಿ ಈಗ ಆಫ್ಟರ್ ಹೈಸ್ಕೂಲ್ ಇದೆಯಲ್ಲ ಅದು 1 to 8 ಆಯ್ತು. ನಾನು ಆ ಮಕ್ಕಳನ್ನ ಉದ್ದೇಶಿಸಿ ಒಂದ್ಸಲ ಕ್ಲಾಸಲ್ಲೇ ಬಂದು ಕ್ಲಾಸ್ ಅಟೆಂಡ್ ಮಾಡಿಕೊಂಡು ಅವಾಗ ಮಾತಾಡ್ತೀನಿ. ಈ ಇನ್ನೊಂದು ಸರ್ತಿ ತಮಗೆಲ್ಲ ಇಲ್ಲಿ ನಾನು ಕರೆದು ಸನ್ಮಾನ ಮಾಡೋದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು.
ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಆಗಮಿಸಿದ ಅವರೇ, ಪ್ರಾರಂಭ ಆದದ್ದು 95, 96ರಲ್ಲಿ. ಅಗದಿ ಕಠಿಣ ಪರಿಸ್ಥಿತಿಯಲ್ಲಿ ಇದಕ್ಕೆ ಜಾಗ ಇಲ್ಲಾಗಿತ್ತು. ಯಾವುದಕ್ಕ ಶಿಕ್ಷಣ ಸಂಸ್ಥೆಗೆ ನನ್ನ ಸ್ವಂತ ಜಮೀನು 20 ಗುಂಟೆ ಜಮೀನು ಬರೆದು ಕೊಟ್ಟು ನೋಂದಣಿ ಆಫೀಸಿನಲ್ಲಿ ಪ್ರಾರಂಭ ಆದ್ಮೇಲೆ ಆಮೇಲೆ 21 ಗುಂಟೆ ಜಮೀನನ್ನು ಖರೀದಿ ಮಾಡಿದ್ದೀವಿ. ಖರೀದಿ ಮಾಡಿದ ಮೇಲೆ ಒಂದೊಂದು ಬಿಲ್ಡಿಂಗ್ ಒಂದೊಂದು ಬಿಲ್ಡಿಂಗ್ ಹಾಕೋತರು. ಇವತ್ತು ಶಿಕ್ಷಕರು ಮತ್ತು ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಮಕ್ಕಳ ಸಲುವಾಗಿ ಮಕ್ಕಳನ್ನೇ ಆಸ್ತಿ ಮಾಡಿ. ಯಾಕಂದ್ರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಅದೇ ಒಳ್ಳೆಯ ಆಸ್ತಿ. ಮೇಣಬತ್ತಿ ಹಾಗೆ ಸುಟ್ಟು ಜನರಿಗೆ ಬೆಳಕನ್ನು ಕೊಡುತ್ತದೆ, ಹಾಗೆ ಶಿಕ್ಷಕ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾನೆ. ಮತ್ತು ಇವತ್ತು ನಮ್ಮ ಶಾಲೆ ಪ್ರಾರಂಭವಾಗಿ 29 ವರ್ಷಗಳು ಸರಿದವು. ನಮ್ಮ ಶಾಲೆಯಲ್ಲಿ ಇವತ್ತು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಮತ್ತೊಂದು ಮಹತ್ವದ ವಿಷಯ ಅಂದ್ರೆ ಎಲ್ಲರೂ ಚಪ್ಪಾಳೆ ತಟ್ಟಿ ನಮ್ಮ ಸಂಸ್ಥೆಗೆ ಹಾಗೂ ಊರಿಗೆ ಕೀರ್ತಿ ತಂದ ಶ್ರೀ ಶಿವಾನಂದ್ ಶಶಿಕಾಂತ್ ನಾಯ್ಕ್ ಇವರು ನಮ್ಮ ಸಂಸ್ಥೆಯ ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆಯ ಇಲ್ಲಿ ಅರ್ಜುನ್ ಅವರು ಪಾದಿಟ್ಟಿದ್ದಾರೆ. ಇವತ್ತು ಅವನು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾನೆ. ನಮ್ಮ ಊರಿಗೆ, ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಆದ ಕಾರಣ ಎಲ್ಲರೂ ಚಪ್ಪಾಳೆಯಿಂದ ಅವರನ್ನು ಅಭಿನಂದಿಸಬೇಕಾಗಿ ನಾನು ಕೇಳ್ತಾ ಇದ್ದೇನೆ. ಡಾಕ್ಟರೇಟ್ ಪದವಿ, PhD ಪದವಿಯನ್ನು ಪಡೆದು ಅಸಾಧ್ಯ ಮಾತು. ಯಾಕಂದ್ರೆ ನಮ್ಮ ಶಾಲೆಯ ವಿದ್ಯಾರ್ಥಿ ನಮ್ಮಲ್ಲಿ ಕಲಿತು ಶಿವಾನಂದ್ ಕಾವಾಡೆ ಈತನು ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡಿ PhD doctorate ಪದವಿಯನ್ನು ಪಡೆದಿದ್ದಾನೆ. ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಗತಿ ನೋಟ. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ಬಹುಪಾಲು ವಿದ್ಯಾರ್ಥಿಗಳು ನವೋದಯ, ಮುರಾರ್ಜಿ, ಹಲವಾರು ಶಾಲೆಯಲ್ಲಿ ಪಾಸಾಗಿದ್ದಾರೆ. ಯುವರಾಜ್ ಸಂಸ್ಥೆಯ ವಿದ್ಯಾರ್ಥಿ ಮುರಾರ್ಜಿ ಆಳ್ವಾಸ್ ಶಾಲೆಯಲ್ಲಿ ಇದ್ದಾನೆ. ಕಲ್ಲಪ್ಪ ಬಾಬು ಮಾಳಿ ಇವರ ಮಕ್ಕಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ದೇಶ ಸೇವೆಗಾಗಿ ನೇವಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರು ನಮ್ಮ ಸಂಸ್ಥೆಗೆ 2 ಕಂಪ್ಯೂಟರ್ ಕೊಟ್ಟಿದ್ದಾರೆ. ಜ್ಯೋತಿ ಕಾಮ್ಕರ್ ಇವನು ನಮ್ಮ ಶಾಲೆಯ ವಿದ್ಯಾರ್ಥಿ, ನಮ್ಮ ಸಂಸ್ಥೆಯಲ್ಲಿ ಕಲಿತಿದ್ದಾನೆ. ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮ ಕರ್ನಾಟಕ ಗಡಿ ಪ್ರದೇಶ ಪ್ರಾಧಿಕಾರ ಧನ ಸಹಾಯದಿಂದ 2 ಹೊಸ ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದೇವೆ. 2 ಹೊಸ ಕೊಠಡಿ ನಿರ್ಮಾಣ ಮಾಡಬೇಕಾದ್ರೆ ಇಷ್ಟು ತೊಂದರೆ ಆಗ್ಯದ. ಅರ್ಧ ಬಿಲ್ಡಿಂಗ್ ಬಂದು ಇತ್ತು. ಆ 3-4 ತಿಂಗಳ ತನಕ ಎರಡನೇ ಕಂತು ಬಿಡುಗಡೆ ಆಗಲಿಲ್ಲ. ಏನ್ ಮಾಡ್ಬೇಕಂತ ಸಂಕಟಕ್ಕೆ ಭಾರತೀಯ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಹಾಲಿ ಅಥಣಿ ಶಾಸಕರಾದ ಲಕ್ಷ್ಮಣನ ಸೌದಿಯವರು ಭಾರತೀಯ ಅಜ್ಜನವರ ಪರಮ ಶಿಷ್ಯ, ಆರೂಢ ಸಂಪ್ರದಾಯದವರು. ಅವರಿಗೂ ನಾವು ಇದಷ್ಟು ಮಂಜೂರು ಮಾಡಿಸ್ರಿ ಎರಡನೇ ಕಂತ ಅಂತ ಹೇಳಿದೆವು. ಆ ತದನಂತರ ಮಾಜಿ ಸಂಸದರಾದ ರಮೇಶ್ ಅಣ್ಣ ಕತ್ತಿಯವರಿಗೆ ಭೇಟಿಯಾದೀವಿ. ಮೊದಲನೇ ಸಲ ಹೋದಾಗ ನೋಡೋಣಪ್ಪ ಅಂತಂದ್ರು. ಮತ್ ನಮ್ಗೆ ಏನೈತಿ, ಬೋರ್ಡ್ದವರಿಗೆ ಅರ್ಧ ಬಿಲ್ಡಿಂಗ್ ನಿಂತಿತ್ತು, ಏನ್ ಮಾಡೋದು, ಊರಾಗ ನಮ್ಮದು ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ದ. ರಮೇಶ್ ಅಣ್ಣ ಅವ್ರ ಕಡೆ ಎರಡನೇ ಸಲ ಹೋದ್ವಿ, ರಮೇಶ್ ಕತ್ತಿ ಅವ್ರ ಕಡೆ. ಏನಿಲ್ಲ, ಎಂ ಎ ಪಾಟೀಲ್ ಏನೈತಿ, ಸಿದ್ದರಾಮಯ್ಯ ಕಾರ್ಯದರ್ಶಿಗೆ ಮತ್ತು ನಿಗಮದ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗೆ ನಾ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಅವರು ಫೋನ್ ಮಾಡಿದ ಕೂಡಲೇ 15 ದಿವಸದಲ್ಲಿ DC ಆಫೀಸ್ಗೆ ಆರ್ಡರ್ ಬಂತು. DC ಆಫೀಸ್ಗೆ ಆರ್ಡರ್ ಬಂದ ಕೂಡಲೇ ರಮೇಶ್ ಅಣ್ಣ ಕತ್ತಿ ಅವರು ನನಗೆ ಫೋನ್ ಮಾಡಿದ್ರು, ಪಾಟೀಲ್ ಆರ್ಡರ್ ಆಗೈತಿ, ಎರಡನೇ ಕಂತು ಬಿಡುಗಡೆ ಮಾಡ್ಕೊಂಬಾಪ, ಚೆಕ್ ತೊಗೊಂಬಾ ಅಂತ ಹೇಳಿದ್ರು. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಫಾರೆಸ್ಟ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ವಿನೋದ್ ಯಲ್ಲಪ್ಪ ಹಿರುಕುಳಿ ಇವರು ಗೋಕಾಕ್ ಸರ್ಕಾರಿ ನೌಕರಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮತ್ತು ನಮ್ಮಲ್ಲಿ ಶಾಲೆ ಕಲಿತು ಜ್ಯೋತಿ ಕಾಮ್ಕರ್ ಇವರು ಜಿಲ್ಲಾ ಪಂಚಾಯಿತಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಇಲ್ಲಿ ಮಹಾತ್ಮರ ಪಾದಿಟ್ಟಿದ್ದಾರೆ. ಇಲ್ಲಿ ಮಕ್ಕಳ ಕಲ್ತದ್ದು ಎಷ್ಟೋ ಜನ ಗೌರ್ಮೆಂಟ್ ನೌಕರಿ ಹಿಡಿದಿದ್ದಾರೆ. ಮತ್ತು ಇಲ್ಲಿ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ರಿ. ನಾವು ಹೆಚ್ಚಿಗೆ ಅಡ್ಮಿಷನ್ ತೆಗೆದುಕೊಳ್ಳೋದಿಲ್ಲ. 30 ಲಕ್ಷ ಕೊಟ್ಟು ಕೇಳ್ರಿ, 35ರಿಂದ 40 ಹುಡುಗರು ಅಷ್ಟೇ ಅಡ್ಮಿಷನ್ ಮಾಡ್ಕೊತೀವಿ. ಮತ್ತು ಈಗಾಗಲೇ ಅಡ್ಮಿಷನ್ ಪ್ರಾರಂಭ ಆಗಿದ್ದಾವು. ಆದ ಕಾರಣ ಎಲ್ಲರೂ ಬಂದು ತಮ್ಮ ಮಕ್ಕಳ ಅಡ್ಮಿಷನ್ ಮಾಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಇಷ್ಟು ಹೇಳಿ.
ಅಂತ ಹೇಳ್ತೀನಿ ನಾ ಸ್ಪಷ್ಟವಾಗಿ. ಆಮೇಲೆ ನೀವೆಲ್ಲರೂ ಕೇರೂರು ಜನ ಏನಿದ್ದೀರಿ ನೀವೆಲ್ಲರೂ, ನಾನು ಕೇರೂರದವ, ಚಿಕ್ಕೋಡಾಗ ಇರ್ತೇನೆ ಅಷ್ಟೇ. ನಿಮಗೆ ಎಲ್ಲರಿಗೂ ಆಶೀರ್ವಾದ ಇಲ್ಲಿ ಐತಿ, ಅಜ್ಜಗಳದ್ದು ಆಶೀರ್ವಾದ ಐತೆ ಅಂತ ಹೇಳಿ ಕಿಶಿಂದ ಎಲ್ಲರೂ ನಾನು ಚಿಕ್ಕೋಡಾಗಿದ್ರು ಇಲ್ಲಿ ಓಡಿ ಬರ್ತೇನೆ. ಯಾಕೆ ಬರ್ತಾನಂದ್ರೆ ಅಜ್ಜಗಳ ಆಶೀರ್ವಾದ ಸಂಬಂಧ ಓಡಿ ಬರ್ತೇನೆ. ಅಂದ್ರೆ ಇಷ್ಟ ನಾ ಹೇಳೋದ, ಸ್ಕೂಲ್ಕ ಹಿಂಗೆ ಡೆವಲಪ್ಮೆಂಟ್ ಆಗಬೇಕು ಮತ್ತು ಚಲೋ ಎಜುಕೇಷನ್ ಈಗ ಎಲ್ಲ ಕೊಡ್ಬೇಕಂತೇಳಿ ಗುರುಗಳಿಗೆ ಕೂಡ ಹೇಳ್ತೀನಿ ನಾ. ಗುರುಗಳು ಕೂಡ ಇವತ್ತಿನ ತನಕ ಪೈಲಾದಿಂದ ಮಾಡ್ಕೋತ ಬಂದಿದ್ದರು. ನಾ ಎಲ್ಲ ನೋಡ್ತಿದ್ದೀನಿ. ಇಲ್ಲಿ ರೋಡ್ ಕೆಲಸ ಮಾಡಕ್ ಬಂದಾಗೆಲ್ಲ ನೋಡವ, ನಾ ಇಲ್ಲಿ ಬಂದು ಕುಂಡಿರ್ತೀನಿ ಇಲ್ಲೇ ಸಾಲ್ಯಾಗನ. ಎಲ್ಲ ಮಾಡ್ಕೋತ ಬಂದಿದ್ದೀವಿ ನಾವು. ನೀವು ಎಲ್ಲ ಚಲೋ ಮಕ್ಕಳಿಗೆ ಎಲ್ಲರಿಗೂ ಕಳಿಸ್ರಿ. ಆಗ ಈಗ ಸ್ಕೂಲ್ ಪಿಕ್ಷ ಈ ಸ್ಕೂಲ್ದಾಗ ಕಲಿಯೋದು ಭಾಳ ಇದನ್ನೈತಿ. ನಾವು ಏನು ಈ ಸ್ಕೂಲ್ದಾಗ ಕಲ್ತು ನಾವು ದೊಡ್ಡವರಾಗಿದಾರಲ್ಲ, ಎಲ್ಲರೂ IAS officer ಆಗಿದ್ದಾರೆ. ಅಜ್ಜಗಳು ಸ್ಕೂಲ್ದಾಗ ಕಲ್ತವ್ರೆಲ್ಲ IAS officer ಆಗಿದ್ದಾರೆ. ಮತ್ ಇವತ್ತು ಆರ್ಮಿ ಒಳಗೂ ಹೋಗಿದಾರ. ಮತ್ ಎಲ್ಲರೂ ಏನ್ ಮಾಡ್ತಾರ್ರಿ, ಅಜ್ಜಗಳದ ಆಶೀರ್ವಾದ ತಗೊಳಕು ರಾಜಕಾರಣಿ ಎಲ್ಲ ಇರೋದು ಅಜ್ಜನ ಆಶೀರ್ವಾದ ಭಾಳ ದೊಡ್ಡದೈತಿ.
ಅದು ಅಂದ್ರೆ ಇದಕ್ಕೆ ಕಾರಣ ವಿದ್ಯಾಭ್ಯಾಸ. ನಮ್ಮಲ್ಲೇ ಕಳುವು ಮಾಡದ ವಸ್ತು ಯಾವುದಂದ್ರೆ ಒಂದು ವಿದ್ಯಾಭ್ಯಾಸ. ದಯವಿಟ್ಟು ನಮ್ಮೂರಿನ ಹಿರಿಯರು ಎಲ್ಲರೂ ಮುಂದೆ ಕೂತ್ಕೊಂಡಿದ್ದೀರಾ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊದಲಿಗೆ ವಿದ್ಯಾಭ್ಯಾಸ ಕೊಡ್ರಿ. ಅವ್ರಿಗೆ ಯಾವ ಸ್ಕೂಲಲ್ಲಿ ಯಾವ ಸಬ್ಜೆಕ್ಟ್ನಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರ್ತಾರೆ ಅದಕ್ಕೆ ದಯಮಾಡಿ ಅವರಿಗೆ ಪ್ರೋತ್ಸಾಹ ಮಾಡಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಯಾಕೆಂದರೆ ಮುಂದೆ ಕೂತವ್ರು ನಮ್ಮೂರಿನ ಹಿರಿಯರು, ನನಗಿಂತ ತಾವು ದೊಡ್ಡವರು. ನಿಮ್ಮಿಂದ ನಾನು ಸ್ಟೇಜ್ ಬರಬೇಕಾದಾಗ ನಾವು ತಾಯಿಯಂದಿರು, ನೀವು ದೊಡ್ಡವರೆಲ್ಲ ಒಂದು ನಮಗೆ ಎಜುಕೇಶನ್ ಕೊಟ್ಟಾಗ ನಾವು ಮೇಲೆ ಬರೋಕ್ಕೆ ಸಾಧ್ಯ ಇದೆ. ಏನಾಗ್ತದೆ ಮನ್ಯಾಗ, ಈಗ ನಾವು ಮನೆಗೆ ಹೋದ ತಕ್ಷಣ ನಮ್ಮ ತಂದೆ ತಾಯಿಯರು ಹುಡುಗರಿಗೆ, ಏ ಆ ಬ್ಯಾಗ್ ಇಡು, ಆ ಕಡೆ ಹೋಗೋ, ಈ ಕಡೆ ಹೋಗು ಅಂತ. ದಯವಿಟ್ಟು ಈಗ ಸೆಂಚುರಿ ಭಾಳ ಮುಂದೆ ಹೋಗಿದೆ, ಎಲ್ಲ ಸೈಂಟಿಫಿಕ್. ಈ ನಾವು ಸದ್ಯ ಇವಾಗ ನಾವು ಯಾರು ಬೇಕಾದ್ರೆ ಎಲ್ಲ ಕಂಪ್ಯೂಟರ್, ಯಾವ ರೀತಿ ಕಂಪ್ಯೂಟರ್. ದಯವಿಟ್ಟು ನಾನು ಎಲ್ಲ ಗುರು ಟೀಚರ್ ಹತ್ರ ಕೇಳ್ಕೊಳ್ಳೋದು ಏನಂದ್ರೆ, ಹಳ್ಳಿ ಜನ ನಾವು, ಹಳ್ಳಿಯಲ್ಲಿ ನಮಗೆ ಇಂಗ್ಲೀಷ್ ಬಗ್ಗೆ ಸ್ವಲ್ಪ ಕಡಿಮೆ ನಾಲೆಜ್ ಇರುತ್ತೆ ನಮಗೆ. ಯಾಕೆ ಕೂಡ ನಾನು ಹಳ್ಳಿಯಲ್ಲಿ ಕನ್ನಡ ಕಲಿತು ಹೋಗಿ ಮುಂದೆ, ಯಾಕಂದ್ರೆ ಈ ಶತಮಾನದಲ್ಲಿ ನಾವು ಕಲಿಯಬೇಕಾದ್ರೆ ವಿದ್ಯಾಭ್ಯಾಸ ಕೊಡೋ ಮಹತ್ವ ಇನ್ನು ಯಾವುದಕ್ಕೂ ಇಲ್ಲ. ನೀವು ದುಡ್ಡು ಬೆಂಕ ಎಲ್ಲ ಗಳಿಸ್ಬೋದು, ವಿದ್ಯಾಭ್ಯಾಸ ಮಾತ್ರ ಗಳಿಸೋಕೆ ಯಾರೂ ಸಾಧ್ಯ ಇಲ್ಲ, ಅದಕ್ಕೆ ಕಿತ್ಕೊಳ್ಳೋಕೆ ಯಾರೂ ಸಾಧ್ಯ ಇಲ್ಲ. ದಯವಿಟ್ಟು ನಾನು ನಮ್ಮ ಊರಿನ ಹಿರಿಯರು ಮುಂದೆ ಕೂತ ಎಲ್ಲರೂ ನಿಂತುಪೂರ್ವಕ ನಾನು ಕೇಳ್ಕೊಳ್ಳೋದಂದ್ರೆ, ಹೆಚ್ಚಿನ ಹೆಚ್ಚಿನ ಗಮನ ತಾವು ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಮತ್ತು ನಿಮ್ಮ ಮಕ್ಕಳನ್ನು ಭವಿಷ್ಯ ಉಜ್ವಲ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಯಾವ ವಿದ್ಯಾಭ್ಯಾಸ ಏನೇ ತೊಂದರೆ ಬಂದರೂ ನಾನು ಸದಾ ಅವಕಾಶ ನಿಮ್ಮ ಜೊತೆಗೆ ಇರ್ತೇನೆ ಅಂತ ಈ ಸಭೆ ಮುಖಾಂತರ ತಮ್ಮನ್ನ ಕೇಳಿ ಹೇಳ್ಕೋತಾ ನಾನು ಮಾತಾಡ. ವಿದ್ಯಾಭ್ಯಾಸವನ್ನು ಮಾಡೋದು ಅಥವಾ ಒಂದು ಸಂಸ್ಥೆ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಒಂದು ಸಂಸ್ಥೆ ನಡಿಬೇಕಾದ್ರೆ ಆ ಶಾಲೆಯ ಆಡಳಿತ ಮಂಡಳಿ ಗೊತ್ತು. ನಾವು ವಿದ್ಯಾಭ್ಯಾಸ ಕೊಡಬೇಕಾದ್ರೆ ಮಕ್ಕಳಿಗೆ ಯಾವ ರೀತಿ ತೊಂದರೆ ಬರ್ತದೆ, ಶಾಲೆ ನಡೆಸೋಕೆ ಏನು ತೊಂದರೆ ಆಗುತ್ತೆ, ಒಂದು ಶಾಲೆಯಲ್ಲಿ ಗುರುಗಳಿಗೆ ಯಾವ ರೀತಿ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ, ಸ್ಕೂಲ್ ಯಾವ ರೀತಿ ನಡೆಸಬೇಕಾಗುತ್ತೆ, ಅನಾನುಕೂಲ ನೂರಾರು ಕೂಡ ಅನಾನುಕೂಲ ಬರ್ತವೆ. ಅಂಥ ಸಂದರ್ಭದಲ್ಲಿ ಈ ಶಾಲೆಯ ಅಧ್ಯಕ್ಷರಾದ ಎಂ ಎ ಪಾಟೀಲರು ಹಾಗೂ ಆಡಳಿತ ಸದಸ್ಯರು ಹಾಗೂ ಗುರುವಂದನೆಯರು ಕೂಡ ಒಂದು ಮಕ್ಕಳಿಗೆ ಒಳ್ಳೆಯ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಾಗ ನೋಡಿ ನನಗೆ ಬಹಳ ತುಂಬಾ ಸಂತೋಷ ಆಯಿತು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಶಿರಸ್ಸನ್ನು ನಮಸ್ಕೋತಾ ಈ ವೇದಿಕೆಯಲ್ಲಿ ಕರೆಸಿ ನನಗೆ ಎರಡು ಮಾತು.
ಹಿರಿಯ ಪ್ರಾಥಮಿಕ ಶಾಲೆ ಸನ್ 2025-26ನೇ ಸಾಲಿನಲ್ಲಿ ಬರ್ತಕ್ಕಂಥ ಪ್ರವೇಶ ಪಡಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ಉಚಿತವಾಗಿ ನೀಡಲಾಗುವುದು. ಅದೇ ರೀತಿಯಾಗಿ ಈ ಒಂದು ಶಾಲೆಯಲ್ಲಿ ಕಲಿತಂತ ಬಹಳಷ್ಟು ವಿದ್ಯಾರ್ಥಿಗಳಾಗಲಿ, ಈಗ ಮಿಲಿಟರಿಯಲ್ಲಿ ಆಗಲಿ ಅಥವಾ ಸರ್ಕಾರಿ ನೌಕರಿ ಆಗಲಿ, ಅಷ್ಟೇ ಅಲ್ಲದೆ ಇನ್ನುಳಿದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂಥ ನವೋದಯ ಪರೀಕ್ಷೆ ಇರ್ಬೋದು, ಮೊರಾರ್ಜಿ ಪರೀಕ್ಷೆ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಪರೀಕ್ಷೆ ಇರ್ಬೋದು, ಅದೇ ರೀತಿಯಾಗಿ ಆಳ್ವಾಸ್ ಶಿಕ್ಷಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿದೆ. ಆ ಒಂದು ಶಾಲೆಯಲ್ಲಿ ಕೂಡ ಪ್ರವೇಶವನ್ನು ಪಡೆದಿರ್ತಾರೆ. ಅವರಿಗೂ ಕೂಡ ನಮ್ಮ ಈ ಒಂದು ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆ.
ಹಾಗೆ ಕಾರ್ಯಕ್ರಮ ಯಾವುದೇ ಆಗಿರಲಿ, ಪ್ರಾರಂಭಗೊಂಡ ಮೇಲೆ ಅಂತ್ಯಗೊಳ್ಳಲೇಬೇಕು ಎಂದು ಹೇಳುತ್ತಾ ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಮಕ್ಕಳು ಉತ್ತಮ ಭಾವನೆ ಮತ್ತು ಸಾಧನೆಯನ್ನು ಹೊಂದಿ ಸರ್ವತೋಮುಖವಾಗಿ ಬೆಳೆಯಲಿ ಎಂದು ಹೇಳುತ್ತಾ, ಶ್ರೀ ಸದ್ಗುರು ಶಂಕರಾನಂದ ಪರಮಹಂಸ ಶಿಕ್ಷಣ ಸಂಸ್ಥೆಯ ಕನ್ನಡ ಹಿರಿಯ ಮಾಧ್ಯಮ ಪ್ರಾಥಮಿಕ ಶಾಲೆ ಕೇರೂರು 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರಿಗೂ ವಂದನಾರ್ಪಣೆ ಸಲ್ಲಿಸುವ ಮಧುರ ಕ್ಷಣ. ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿದಂತ ಶ್ರೀ ಮಲಗೌಡ ಅ ಪಾಟೀಲ್, ಅಧ್ಯಕ್ಷರು, SSP ಶಿಕ್ಷಣ ಸಂಸ್ಥೆ ಕೇರೂರ್, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ವಿಶ್ವನಾಥ್ ಸಿ ಚೌಗ್ಲೆ, CPI Chikkodi, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಇಂದು ಬಾನಿಗೆಲ್ಲ ಹಬ್ಬ. गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि.
ತುಂಬ ಹೃದಯದ ವಂದನೆಗಳು. ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯ ವಿಶ್ವಗುರು ಭಾರತದ ಶ್ರೇಣಿ ಎಲ್ಲ ಮಹನೀಯರಿಗೆ ಮಾಲಾರ್ಪಣೆ ಮತ್ತು ಸತ್ಕಾರ ನೆರವೇರಿಸಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಸಹಶಿಕ್ಷಕರಾದ ಶ್ರೀ ಮಂಜುನಾಥ್.
ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಶ್ರೀ ಹಮ್ಮಿಕೊಳ್ಳಲಾದ ಸಾಂಸ್ಕೃತಿಕ ಕಾರ್ಯಕ್ರಮವೇ ಶೃಂಗಾರ ಎಂದು ಹೇಳುತ್ತಾ,
ಕಂಪ್ಯೂಟರ್ ನಾಲೆಜ್ ಬಗ್ಗೆ ಯಾರಾದರೂ ಒಂದು ಒಳ್ಳೆ ಟೀಚರ್ ಕೂಡ ಅಪಾಯಿಂಟ್ ಮಾಡ್ತಾರೆ, ಸ್ಮಾಲ್ ವಿಷಯ ಅಲ್ಲ.
ಈ ಮೊಬೈಲ್ ಬಂದಿದೆ, ಅದು ಬಂದಿದೆ, ಬಟ್ ಕಂಪ್ಯೂಟರ್ ಸರಳಲ್ಲ. ಯಾಕಂದ್ರೆ ಕಂಪ್ಯೂಟರ್ನಲ್ಲಿ ನಾವು ಏನು ಕಲಿತೀವಿ, ಯಾವ ರೀತಿ ಅಭ್ಯಾಸ ಮಾಡ್ತೀವಿ.
ಈಗ ಚಿಕ್ಕೋಡಿಯ ಶ್ರೀ ವಿಶ್ವನಾಥ್ ಸಿ ಕ್ಕಾಗಿ ಅವರಿಗೋಸ್ಕರ ಒಂದೆರಡು ನಿಮಿಷ ವೇಟ್ ಮಾಡ್ತಾ ಇದ್ದೀವಿ. ಸಾಹೇಬರು ಬಂದ ನಂತರ ಅವರ ಒಂದೆರಡು ಮಾತುಗಳನ್ನು ಕೇಳಿ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಬಿಡುವು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಒಂದೆರಡು ನಿಮಿಷ ಎಲ್ಲರೂ ಕಾಯೋಣ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ಶ್ರೀ ವಿಶ್ವನಾಥ್ ಚೌಗ್ಲಾ ಸಾಹೇಬರ ಒಂದು ಈಗ ಚಿಕ್ಕೋಡಿಯ ಶ್ರೀ ವಿಶ್ವನಾಥ್ ಸಿ ಕ್ಕಾಗಿ ಅವರಿಗೋಸ್ಕರ ಒಂದೆರಡು ನಿಮಿಷ ವೇಟ್ ಮಾಡ್ತಾ ಇದ್ದೀವಿ. ಸಾಹೇಬರು ಬಂದ ನಂತರ ಅವರ ಒಂದೆರಡು ಮಾತುಗಳನ್ನು ಕೇಳಿ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಬಿಡುವು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಒಂದೆರಡು ನಿಮಿಷ ಎಲ್ಲರೂ ಕಾಯೋಣ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ಶ್ರೀ ವಿಶ್ವನಾಥ್ ಚೌಗ್ಲಾ ಸಾಹೇಬರ ಒಂದು
ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಶ್ರೀ ಹಮ್ಮಿಕೊಳ್ಳಲಾದ ಸಾಂಸ್ಕೃತಿಕ ಕಾರ್ಯಕ್ರಮವೇ ಶೃಂಗಾರ ಎಂದು ಹೇಳುತ್ತಾ ತುಂಬ ಹೃದಯದ ವಂದನೆಗಳು. ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯ ವಿಶ್ವಗುರು ಭಾರತದ ಶ್ರೇಣಿ ಎಲ್ಲ ಮಹನೀಯರಿಗೆ ಮಾಲಾರ್ಪಣೆ ಮತ್ತು ಸತ್ಕಾರ ನೆರವೇರಿಸಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಸಹಶಿಕ್ಷಕರಾದ ಶ್ರೀ ಮಂಜುನಾಥ್. ಗೀತೆಯನ್ನು ಅನ್ಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ 5ನೇ ತರಗತಿಯ ವಿದ್ಯಾರ್ಥಿನಿಯರು.